ಪ್ರಿಯ dhanassurashi ಅವರೇ, ಈ ವಿಡಿಯೋ ಎಲ್ಲರಿಗಾಗಿ ಅಲ್ಲ. ಆತ್ಮಬಲ ಇರುವವರು ಮಾತ್ರ ಕೊನೆಯವರೆಗೂ ನೋಡಿ. ನೀವು ಇಷ್ಟು ದಿನ ಅನುಭವಿಸಿದ ನೋವು, ಯಾರಿಗೂ ಹೇಳಲಾಗದೆ ಒಳಗೊಳಗೆ ಸಹಿಸಿಕೊಂಡ ಕಷ್ಟ, ನಂಬಿದವರಿಂದಲೇ ಬಂದ ನಿರಾಶೆ, ಮೌನವಾಗಿ ಒಪ್ಪಿಕೊಂಡ ಅನ್ಯಾಯ, ಇವೆಲ್ಲವೂ ಈಗ ದೇವರ ಉತ್ತರ ಕೊಡುವ ಸಮಯ ಬಂದಿದೆ. ಮೀನರಾಶಿಯವರು ಸ್ವಭಾವತಃ ಮೃದು ಹೃದಯದವರು, ಇತರರ ನೋವನ್ನು ತಮ್ಮದಾಗಿಸಿಕೊಂಡವರು. ಆದರೆ ನಿಮ್ಮ ಒಳ್ಳೆಯತನವನ್ನೇ ಕೆಲವರು ದುರ್ಬಲತೆ ಅಂತ ಅಂದ್ಕೊಂಡಿದ್ರು. ನಿಮ್ಮ ಮೌನವನ್ನ ಸೋಲು ಅಂತ ಭಾವಿಸಿದ್ರು. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಯಾರು ನಿಜ, ಯಾರು ನಾಟಕ ಮಾಡ್ತಾ ಇದ್ದಾರೆ ಅನ್ನೋದು ತಾನಾಗಿಯೇ ಸ್ಪಷ್ಟವಾಗುತ್ತೆ. ಒಬ್ಬ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಆಗಬಹುದು ಅಥವಾ ಅವನ ನಿಜ ಮುಖ ನಿಮ್ಮ ಮುಂದೆ ಬಯಲಾಗಬಹುದು. ಅದಕ್ಕಾಗಿ ನೀವು ಏನೂ ಮಾಡುವ ಅಗತ್ಯ ಇಲ್ಲ. ದೇವರು ತನ್ನದೇ ರೀತಿಯಲ್ಲಿ ಸತ್ಯವನ್ನ ಹೊರತೆಗಿತಾ ಇರ್ತಾನೆ. ಮೀನರಾಶಿಯವರಿಗೆ ಮುಂದಿನ ಕೆಲವು ದಿನಗಳಲ್ಲಿ ಒಂದು ಅಂತರಂಗದ ಶಾಂತಿ ಅನುಭವವಾಗುತ್ತೆ. ಎಲ್ಲವೂ ಸರಿಯಾಗುತ್ತೆ ಅನ್ನೋ ಭಾವನೆ ನಿಮ್ಮ ಮನಸ್ಸಿನಲ್ಲಿ ನಿಧಾನವಾಗಿ ಬೆಳೆದುಕೊಳ್ಳುತ್ತೆ. ಇದು ಆಕಸ್ಮಿಕ ಅಲ್ಲ, ಇದು ದೈವದ ಸಂಕೇತ. ಆರ್ಥಿಕ ವಿಷಯದಲ್ಲಿ ಕೂಡ ಬದಲಾವಣೆ ಅನ್ನೋದು ಆರಂಭವಾಗುತ್ತೆ. ಇಷ್ಟು ದಿನ ತಡವಾಗಿದ್ದ ಹಣ, ನಿಲ್ಲಿಸಿದ ಅವಕಾಶಗಳು, ಅಡಚಣೆಗೊಂಡ ಯೋಜನೆಗಳು ಮೆಲ್ಲಗೆ ಮುಂದೆ ಸಾಗೋದಕ್ಕೆ ಶುರುವಾಗುತ್ತೆ. ಆದರೆ ಒಂದು ಎಚ್ಚರ, ಎಲ್ಲರಿಗೂ ನಿಮ್ಮ ಯೋಜನೆಗಳನ್ನು ಹೇಳೋದಕ್ಕೆ ಹೋಗಬೇಡಿ. ಮೌನವೇ ಈ ಸಮಯದಲ್ಲಿ ನಿಮ್ಮ ರಕ್ಷಣೆ. ಪ್ರೇಮ ಜೀವನದಲ್ಲಿ ಮೀನರಾಶಿಯವರಿಗೆ ಒಂದು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವ ಕಾಲ ಬಂದಿದೆ. ನಿಜವಾದ ಪ್ರೀತಿ ಇದ್ರೆ ಅದು ಉಳಿಯುತ್ತೆ. ಒತ್ತಾಯ, ಮೋಸ, ಗೊಂದಲ ಇದ್ರೆ ಅದು ನಿಮ್ಮ ಜೀವನದಿಂದ ಹೊರ ಹೋಗುತ್ತೆ. ಇದನ್ನು ನಷ್ಟ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಮುಕ್ತತೆ. ಕುಟುಂಬದ ವಿಚಾರದಲ್ಲೂ ಬದಲಾವಣೆ ಕಾಣಬಹುದು. ನಿಮ್ಮ ಮೇಲೆ ಅನ್ಯಾಯವಾಗಿ ಆರೋಪ ಮಾಡಿದವರು ಈಗ ಮಾತು ಕಡಿಮೆ ಮಾಡ್ತಾರೆ. ನೀವು ಇಷ್ಟು ದಿನ ತೋರಿಸಿದ ಸಹನೆಗೆ ಈಗ ಗೌರವ ಸಿಗೋದಕ್ಕೆ ಶುರುವಾಗುತ್ತೆ. ಈ ಸಮಯದಲ್ಲಿ ದೇವರು ನಿಮಗೆ ಸೂಚನೆಗಳನ್ನ ಕೊಡ್ತಾನೆ. ಅದು ಕನಸಿನ ಮೂಲಕ ಬರಬಹುದು, ಅಥವಾ ಅಚಾನಕ್ ಕೇಳಿದ ಒಂದು ಮಾತಾಗಿರಬಹುದು, ಅಥವಾ ಒಂದು ಸಣ್ಣ ಘಟನೆ ಆಗಿರಬಹುದು. ಅವುಗಳನ್ನ ಲಘುವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಅದೇ ನಿಮ್ಮ ಮುಂದಿನ ದಾರಿಯನ್ನ ತೋರಿಸುತ್ತೆ. ಈ ದಿನಗಳಲ್ಲಿ ಒಂದು ಸರಳ ವಾಕ್ಯವನ್ನ ಮನಸ್ಸಿನಲ್ಲಿ ಹೇಳಿ: ದೇವರೇ, ನನಗೆ ಶಾಂತಿ ಕೊಡು, ನನಗೆ ಹಾನಿ ಮಾಡುವ ಶಕ್ತಿಗಳಿಂದ ರಕ್ಷಿಸು. ಈ ಪ್ರಾರ್ಥನೆ ನಿಮ್ಮ ಒಳಗಿನ ಭಾರವನ್ನ ಹಗುರಗೊಳಿಸುತ್ತೆ. ನೀವು ದುರ್ಬಲರಲ್ಲ, ನೀವು ಮೌನವಾಗಿದ್ದೀರಿ ಅಷ್ಟೇ. ಇದು ನಿಮ್ಮ ಅಂತ್ಯವಲ್ಲ, ಇದು ನಿಮ್ಮ ಹೊಸ ಆರಂಭ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಫಸ್ಟ್ ಟೈಮ್ ನೋಡ್ತಿರೋರು ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಆ್ಯಂಡ್ ಫ್ರೆಂಡ್ಸ್ಗೆ, ಕುಟುಂಬದವರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.